ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ನಾನು ದೀಪಾ. ಸೊ ಇವಾಗ ಬಂದು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಮಕ್ಕಳನ್ನ ಹೋಗಿ ಕರ್ಕೊಂಬಂದೆ. ಏನು ಮಾಡ್ತಾ ಇದೀಯ ಬಿಜ್ಜು?
ಆಟ ಆಡ್ತಾ.
ಬಟ್ಟೆ ಬಿಚ್ಚಿಬಿಟ್ಟು ಆಮೇಲೆ ಆಟಾಡು. ಇವಾಗ ಇವ್ರು ತಿನ್ನೋದಕ್ಕೆ ಏನಾದರೂ ಕೊಡಬೇಕು. ಸೊ ಹಾಗಾಗಿ ಬೆಳಗ್ಗೆ ಇಡ್ಲಿ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಅದನ್ನೇ ತಿನ್ನಿ ಅಂದರೆ ಬೇಡವಂತೆ.
ನಾನ್ ತಿಂತೀನಂತೆ, ನಾನ್ ತಿಂತೀನಂತೆ, ನಾನ್ ತಿಂತೀನಂತೆ.
ಈ ಮೇಡಮ್ ತಿಂತಾಳಂತೆ. ನನ್ನ ಮಗನಿಗೆ ಅವನಿಗೆ ಏನೇ ಫುಡ್ ಆಗಲಿ ಬಿಸಿ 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 ಊಟ ಬೇಕು ಅವನಿಗೆ. ಬೆಳಗ್ಗೆ ಮಾಡಿರೋದು ಹಾರೋಗಿದ್ರೆ ಊಟನೇ ಮಾಡಲ್ಲ. ಸೊ ಅವನಿಗಾಗಿ
ಸುಳ್ಳು ಹೇಳ್ಬೇಡ.
ನಾನು ಸುಳ್ಳು ಹೇಳಲ್ಲ, ನಿಜನೇ ಹೇಳೋದು.
ಹಾ, ಗೊತ್ತು ಗೊತ್ತು.
ಉಳಿದಿರೋ ಈ ಇಡ್ಲಿಯಿಂದ
ಅಮ್ಮ, ನಂಗೆ ಎರಡು ಇಡ್ಲಿ ಇರು.
ಉಳಿದಿರೋ ಈ ಇಡ್ಲಿಯಿಂದ ಇವಾಗ ಉಪ್ಮಾ ಮಾಡೋಣ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಇಡ್ಲಿ ಏನಾದರೂ ಉಳ್ದು
ತೋರ್ಸು ನನ್ನ ಗಿಫ್ಟು, ಅಯ್ಯೋ ಪ್ರೈಸು.
ತಗೊಂಬ, ವಿಡಿಯೋ ಮಾಡೋಕ್ಕೆ ಬಿಡಲ್ಲ.
ನನ್ನ
ಸೊ ಏನೋ ಹೇಳ್ತಾ ಇದ್ದೆ, ಉಳಿದಿರೋ ಇಡ್ಲಿಯಿಂದ ಬಿಸಿ ಬಿಸಿಯಾಗಿ ಉಪ್ಮಾ ಮಾಡ್ಕೊಂಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ, ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನನ್ನ ಮಗನಿಗೆ ಏನಂದರೆ ಸ್ವಲ್ಪ ಕಡಲೆಬೇಳೆನ ಜಾಸ್ತಿ ಮತ್ತು ಈರುಳ್ಳಿ ಇವೆರಡು ಜಾಸ್ತಿ ಹಾಕಿ ಮಾಡಿಕೊಡ್ಬೇಕು. ಸೊ ಹೇಗೆ ಮಾಡೋದು, ಹೇಗೆ ಮಾಡ್ತೀನಿ ಎಲ್ಲನೂ ಶೇರ್ ಮಾಡ್ಕೊತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಇವಾಗ ಅದಕ್ಕೆ ಏನೇನು ಬೇಕೋ ಎಲ್ಲ ಬೇಗ ಬೇಗ ಕಟ್ ಮಾಡಿಕೊಂಡು ಮಾಡೋ ಟೈಮಲ್ಲಿ ಮತ್ತೆ ಸಿಗ್ತೀನಿ. ಸೊ ಇವತ್ತು ನನ್ನ ಮಗನಿಗೆ ಏನು ಚಿನ್ನೋ ಗಿಫ್ಟ್ ಅಲ್ಲ, ಗಿಫ್ಟ್ ಅಲ್ಲ, ಪ್ರೈಸು. ಸ್ಕೂಲಿಂದ ಒಂದು ಪ್ರೈಸ್ ಕೊಟ್ಟಿದ್ದಾರೆ. ಯಾವ ವಿಷಯಕ್ಕೆ ಕೊಟ್ಟಿದ್ದಾರೆ ಅಂದರೆ, ಏನು ಕೊಟ್ಟಿರೋದು
ಕನ್ನಡ ರೆಸಿಟೇಷನ್
ಒಂದು ನಿಮಿಷ ಇಲ್ಲಿ ಇಟ್ಬಿಟ್ಟಿದ್ದೀನಿ.
ಬುಜ್ಜು ರೆಸಿಟೇಷನ್.
ಕನ್ನಡ, ಹಾಂ, ಕನ್ನಡ ರೈಸ್ ರೈಸ್
ರೆಸಿಟೇಷನ್.
ಕೊಟ್ಟಿದ್ದಾರೆ. ಇದೊಂದು, ಮತ್ತು ಇದಕ್ಕೆ ಹ್ಞೂ ನೋಡಿ ಇದನ್ನು ಕೊಟ್ಟಿದ್ದಾರೆ. ಇದನ್ನು ತೋರಿಸಿ ಅಂತ ಹೇಳ್ತಾ ಇದ್ದಾರೆ ನಿಮಗೆ. ಸೊ ಇದನ್ನು ಕೊಟ್ಟಿದ್ದಾರೆ. ನಿನ್ನೆ ಬಂದು ನನ್ನ ಮಗಳು ಕೊಟ್ಟಿದ್ದಾರೆ.
ಅದು ಈ ವಿಡಿಯೋದಾಗ ತೋರಿಸು.
ಅದು ವಿಡಿಯೋ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ. ಅಟ್ಯಾಚ್ ಬೇಗ ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಏನು ಹೇಳಿದ್ಲು ಇವಳು, ನನಗೆ ಬೇಡ ಎರಡು ಇಡ್ಲಿ ಕೊಟ್ಬಿಡು ಅಂದ್ಲು.
ಇದು ಬೇಗ ಮಾಡು, ಹೊಟ್ಟೆ ಗುಡು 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 ಅಂತ ಇದೆ.
ಇವಾಗ ನೋಡಿ ಬೇಗ ಮಾಡು, ಹೊಟ್ಟೆ ಗುಡು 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 ಅಂತೈತಿ ಅಂತ ಹೇಳ್ತಾ ಇದ್ದಾಳೆ.
ಅಯ್ಯೋ, ಅದೆಲ್ಲ ಇಲ್ಲ ನಿಂಗ.
ಏನು ಸುಳ್ಳು ಹೇಳ್ತಾಳೆ.
ಏ, ನಂಗ್ ಗುಡು ಗುಡು ಅಂತ ನಾನು ಇದನ್ನ ತಿಂತೀನಿ.
ಅವಾಗ ಏನು ಹೇಳ್ದೆ, ನನಗೆ ಹಾಂ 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 ಎಲ್ಲ ನಮ್ಮ ಸಿಜ್ಜು ಬರ್ತಾಳೆ, ತೋರಿಸು. ಸಿಜ್ಜುಮಾ, ಸಿಜ್ಜು, ನಮ್ಮ ಸಿಜ್ಜು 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 ಒಂದೂವರೆ ತಿಂಗಳಾದ್ಮೇಲೆ ಮತ್ತೆ ಬಂದಿದ್ದಾಳೆ.
ಡುಮ್ಮಿ ಆಗ್ಬಿಟ್ಟವಳೆ.
ಹ್ಞೂ ಡುಮ್ಮಿ ಆಗ್ಬಿಟ್ಟಾಳೆ, ಏನಿಲ್ಲ, ಇದ್ದಂಗೆ ಇದ್ದಾಳೆ.
ಡುಮ್ಮಿ ಡುಮ್ಮಿ.
ಸೊ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಫಸ್ಟಿಗೆ ಇದನ್ನು ನಾನು ಮಿಕ್ಸಿಯಲ್ಲಿ ಹಾಕಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊತೀನಿ.
ಮಾ ಮಾಡ್ತೀನಿ.
ಸೊ ಮಾಡಿಕೊಂಡು ಬೇಗ ಬೇಗ ಮಾಡೋಣ, ಓಕೆನಾ? ಸೊ ನೋಡಿ ಫ್ರೆಂಡ್ಸ್, ಏನೇನು ಹಾಕಿದ್ದೀನಿ ಅಂದರೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಕಾಳು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ನೋಡಿ ಇಡ್ಲಿನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಈ ಥರ ತರಿ ತರಿಯಾಗಿ. ಸೊ ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳೋದು, ತುಂಬ ಚೆನ್ನಾಗಿರುತ್ತೆ. ಉಳಿದಿರೋ ಇಡ್ಲಿಯಲ್ಲಿ ಈ ಥರ ಮಾಡ್ಕೊಳ್ಳಿ, ಬಿಸಿ ಬಿಸಿಯಾಗಿ ಸಖತ್ತಾಗಿರುತ್ತೆ. ಸೊ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ, ಹಾಗೆ ಈರುಳ್ಳಿನೂ ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಈರುಳ್ಳಿ ಫ್ರೈ ಆಗೋಷ್ಟು. ಯಾಕಂದರೆ ಇಡ್ಲಿಗೆ ನಾವು ಉಪ್ಪು ಎಲ್ಲ ಹಾಕ್ಕೊಂಡಿರ್ತೀರಲ್ವ, ಹಾಗಾಗಿ ಈರುಳ್ಳಿ ಫ್ರೈ ಆಗೋ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಿಮಗೆ ಬೇಕಾದರೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಬೋದು. ಸೊ ಒಂದು ಸ್ವಲ್ಪ ಅರಿಶಿನನೂ ಹಾಕ್ಕೊತೀನಿ ನಾನು. ಸೊ ಅರಿಶಿನ ಹಾಕ್ಕೊಂಡಿದ್ದೀನಿ. ಇವಾಗ ಬಂದು ಧನಿಯಾ ಪೌಡರ್ ಹಾಕ್ಕೊತ ಇದ್ದೀನಿ. ಧನಿಯಾ ಪುಡಿ ಹಾಕ್ಕೊಂಡ್ರೆ ಟೇಸ್ಟ್ ಸೂಪರಾಗಿರುತ್ತೆ. ಇದು ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೊಳ್ಳಿ. ಆದರೆ ಧನಿಯಾ ಪುಡಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹಾಕಿ ನೋಡಿ. ಸೊ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ಹಾಕ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಟ್ಕೊತೀನಿ. ಸೊ ಯಾವಾಗೂ ಅಷ್ಟೇ ಮಕ್ಕಳು
ಏನು ಘಮ ಘಮ ಅಂತೈತೆ.
ಘಮ ಘಮ ಅಂತೈತಾ ನೋಡಿ ಫ್ರೆಂಡ್ಸ್, ಘಮ ಘಮ ಅಂತೈತಂತೆ. ಏನು ಘಮ ಘಮ ಅಂತೈತೆ? ಡ್ರೆಸ್ ಚೇಂಜ್ ಮಾಡ್ದಾ? ಸೊ ಇಡ್ಲಿ ಮಾಡಿದಾಗೆಲ್ಲ ನಮ್ಮ ಮನೆಯಲ್ಲಿ ಮಕ್ಕಳು ಬೆಳಗ್ಗೆನೇ ಹೇಳ್ಬಿಟ್ಟು ಹೋಗ್ತಾರೆ, ಸ್ವಲ್ಪ ಜಾಸ್ತಿ ಮಾಡಿರು, ಮಧ್ಯಾಹ್ನ ಬಂದು ಈ ಥರ ಉಪ್ಪಿಟ್ಟು ಮಾಡ್ಕೊಳೋಣ ಅಂತ. ಸೊ ಹಂಗಾಗಿ ಒಂದು ಸ್ವಲ್ಪ ಮಾಡಿ ಇಟ್ಟಿರ್ತೀನಿ, ಬಂದಮೇಲೆ ಈ ಥರ ಮಾಡ್ಕೊತೀವಿ. ಇದು ತಿನ್ನೋಕೆ ಚೆನ್ನಾಗಿರುತ್ತೆ ಅಲ್ಲ.
ಆಯ್ತು.
ಆಗ್ತಾ ಐತೆ, ಏನು ಮಾಡ್ತಾ ಇರಿಲ್ಲ ನಾನೇನು ಸ್ಟೌವಾ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕ್ಯಾಮ್ರಾ ಇಲ್ಲಿ ಮೊಬೈಲ್ ಇಟ್ಕೊ ಹಂಗೆ. ಹೆಲ್ಪೇ ಮಾಡಲ್ಲ ಫ್ರೆಂಡ್ಸ್ ನನಗೆ ವಿಡಿಯೋಗೆ, ಸುಮ್ಮನೆ ಸುಳ್ಳು.
ಏ ಮಾಡ್ತೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು.
ಚಿತ್ರಾನ್ನ ಉಪ್ಪಿಟ್ಟು.
ಚಿತ್ರಾನ್ನ ಉಪ್ಪಿಟ್ಟು.
ಹ್ಞೂ
ಅರಿಶಿನ ಹಾಕಿರೋದು ಚಿತ್ರಾನ್ನ ಉಪ್ಪಿಟ್ಟು. ಅರಿಶಿನ ಹಾಕಿಲ್ಲ ಅಂದರೆ
ವೈಟ್ ಉಪ್ಪಿಟ್ಟು, ವೈಟ್ ಇಡ್ಲಿ, ವೈಟ್ ಇಡ್ಲಿ.
ವೈಟ್ ಉಪ್ಪಿಟ್ಟು. ಹ್ಞೂ, ಇಡ್ಲಿ ಇಡ್ಲಿನ ಇದು?
ಹ್ಞೂ ಇಡ್ಲಿ ತಾನೇ ಇದು.
ಇಡ್ಲಿ ಅಲ್ಲ, ಇವಾಗ ಉಪ್ಮಾ ಆಗೈತೆ. ಮೇಲಕ್ಕೆತ್ತು. ಇದನ್ನು ಎರಡು ನಿಮಿಷ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ, ಹೈ ಫ್ಲೇಮಲ್ಲಿ ಇಟ್ಕೊಂಡು. ನೋಡಿ ಫ್ರೆಂಡ್ಸ್, ಫೈನಲಿ ಆಯಿತು. ನಾನು ಇದನ್ನು ಫಸ್ಟ್ ಟೈಮ್ ಎಲ್ಲಿ ಈ ಥರ ಮಾಡೋದು ನೋಡಿದ್ದು ಅಂದರೆ ಫಿಲಮಲ್ಲಿ, ಸೂರ್ಯವಂಶ ಫಿಲಮ್ ಇದೆಯಲ್ಲ ವಿಷ್ಣುವರ್ಧನ್ ಸರ್ದು, ಅವ್ರ ಮೂವಿಯಲ್ಲಿ ನಾನು ನೋಡಿದ್ದು. ಅವರಪ್ಪ ಬರ್ತಾರಲ್ವ ಮನೆಗೆ ಮಗಳು ನೋಡೋದಕ್ಕೆ, ಅವಾಗ ಬಂದಾಗ ಅವರು ಇಡ್ಲಿ ಇದೆ ಅದರಲ್ಲಿ ಉಪ್ಪಿಟ್ಟು ಮಾಡೋಣ ಅಂತ ಮಾಡಿಕೊಡ್ತಾರಲ್ವ, ಆವಾಗ ನೋಡಿದ್ದು ನಾನು. ಸೊ ಇದು ಮಾಡಿದಾಗೆಲ್ಲ ಆ ಫಿಲಮ್ ಮೂವಿ ನೆನಪಾಗುತ್ತೆ ನನಗೆ, ಸೂರ್ಯವಂಶ ಫಿಲಮು. ಆ ಫಿಲಮು ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಫಸ್ಟ್ ಟೈಮ್ ನಾನು ನೋಡಿದ್ದು ಇಡ್ಲಿಯಲ್ಲಿ ಉಪ್ಮಾ ಮಾಡೋದಂದರೆ ಆ ಫಿಲಮಲ್ಲೇ ನೋಡಿದ್ದು. ಆಮೇಲೆ ನಾವು ಟ್ರೈ ಮಾಡಿದ್ದು. ಸೊ ಇದು ರೆಡಿ ಆಯಿತು.
ಇಲ್ಲಿ ಇಲ್ಲಿ ಇಲ್ಲಿ.
ಇವಾಗ ನೋಡಿ, ಮಾಡ್ತಾ ಮಾಡ್ತಾನೇ ಎತ್ಕೊಂಡು ಎತ್ಕೊಂಡು ತಿಂತಾಳೆ. ಹೆಂಗೈತೆ? ಯಾರೋ ಹೇಳಿದ್ರು ಫ್ರೆಂಡ್ಸ್, ಅವಾಗ ಏನು ಹೇಳಿದ್ಲು ನನ್ನ ಮಗಳು, ನನಗೆ ಬೇಡ ಎರಡು ಇಡ್ಲಿ ಕೊಡು ಅಂತ. ಇವಾಗ ನೋಡಿ, ಎತ್ಕೋ ಪ್ಲೇಟ್ ಹಾಕ್ತೀನಿ.
ಅಣ್ಣ ರೆಡಿ ಆಯ್ತು.
ಸೊ ರೆಡಿ ಆಯಿತು.
ಇಕ್ಕೋ.
ನೀವು ಇಡ್ಲಿ ಮಾಡಿದಾಗ ಈ ಥರ ಮಾಡಿ ಕೊಡಿ ಮಕ್ಕಳಿಗೆ.
ಇದು ಅಣ್ಣ ತಂತೈತಿ. ಅಣ್ಣ
ಸೊ ಸ್ಟವ್ ಆಫ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡ್ತೀನಿ, ಮತ್ತೆ ಕಂಟಿನ್ಯೂ ಮಾಡ್ತೀನಿ ಸಂಜೆಗೆ.
ಇಲ್ಲಿಗೆ ಎಂಡ್ ಮಾಡ್ತಾವ್ರಿ. ಇದು ನಿಂಗೆ, ಇದು ನಿಂಗೆ.
ಇವಾಗ ಇವಾಗ ಮಕ್ಕಳಿಗೆಲ್ಲ
ಇನ್ನೂ ಒಂದು ಸ್ವಲ್ಪ ಹಾಕು.
ಮಕ್ಕಳಿಗೆಲ್ಲ ಊಟ ಕೊಡ್ತೀನಿ. ಸೊ ಊಟ ಮಾಡಿ ಮತ್ತೆ ಇವ್ರನ್ನ ಓದಿಸ್ಬೇಕು. ಪ್ರಿಪ್ರೇಟ್ರಿ ಎಕ್ಸಾಮ್ ನಡೀತಾ ಇದೆ.
ಈಸಿ ಪೀಸಿ ಹೋಗಮ್ಮ.
ನಿನಗೆಲ್ಲ ಈಸಿನೇ ಬಿಡಮ್ಮ.
ಹಿಂದಿ ಹಿಂದಿ ಹಾಡಪ್ಪ.
ನಾಳೆ ನೈನ್ ನಾಳೆ ರಜಾ ಅಲ್ವಾ? ನಾಳೆ ರಜಾ ಇದೆ ಫ್ರೆಂಡ್ಸ್ ಇವ್ರಿಗೆ.
ಅದೇನೋ ಹಿಂದಿ ಹೊತ್ತು ಸಾಕು.
ಸಾಕಾ? ಹ್ಞೂ, ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಏನಕ್ಕೆ ಬುಜ್ಜು ಪ್ರೈಸು?
ಹ್ಯಾಂಡ್ ರೈಟಿಂಗ್
ಇದೊಂದೇನಾ? ಇನ್ನ ಯಾವ್ದೈತೆ?
ಇನ್ನ ಎಕ್ಸಿಬಿಷನ್ ಪ್ರತಿಭಾ ಕಾರಂಜಿದೈತೆ, ಅದು ನಾಳೆ ಕೊಡ್ತಾರೆ.
ಹ್ಞೂ,
ಇವತ್ತು ಟೈಮ್ ಆಗ್ಬಿಟ್ಟಿತ್ತು.
ಅಲ್ಲ, ಇದು medal ಹೆಂಗೈತೆ?
R K one ಸ್ಟೂಡೆಂಟು ಬಂದ್ಬಿಟ್ಟಿತ್ತು.
ಹ್ಞೂ ಪ್ರೈಸ್ ಪ್ರೈಸ್ ಹ್ಞೂ ಸೂಪರ್. ಫಸ್ಟ್ ಪ್ರೈಸ್ ಇದೇ ಫಸ್ಟ್ ಅಲ್ಲ ನಿಂಗೆ ಬಂದಿರೋದು?
ಕ್ಲಾಸಾಗೆ ಕೊಡ್ತಾರೆ. ಅಣ್ಣಕ್ಕೆ ಸಿಕ್ಕಿದ್ರೆ ಎರಡನೇದು, ಯಾಕಂದ್ರೆ ಅಲ್ಲಿ ಕರಾಟೆ ಇದೆ ಈ ಥರ.
ನಿಂಗೆ ಕೇಳ್ತಾರದು.
ಹ್ಞೂ, ನಾನು ಫಸ್ಟ್ ಟೈಮ್.
ಹ್ಞೂ, ಖುಷಿ. ಹ್ಯಾಂಡ್ ರೈಟಿಂಗ್ ನೀನೇನಾ ನಿಮ್ಮ ಸ್ಕೂಲಾಗ ಚೆನ್ನಾಗಿ ಬರೆಯೋದು ನಿಮ್ಮ ಕ್ಲಾಸಲ್ಲಿ?
ನಾನು ಖತೀಜಾ, ಫಾರಿಯಾ.
ಹ್ಞೂ ಹ್ಞೂ ತಗೋ.
ಆದರೆ ಖತೀಜಾಕ್ ಸಿಕ್ಕಿಲ್ಲ, ನನ್ಕ ಫಾರಿಯಾಕ್ ಮಾತ್ರ ಸಿಕ್ಕಿಲ್ಲ.
ಸೂಪರ್, ಕಂಗ್ರ್ಯಾಚುಲೇಷನ್.
ಅವಳು ಅಷ್ಟೊಂದೇನು ಬರೆಯಲ್ಲ, ಅವಳು ಅಷ್ಟೊಂದೇನು ಬರೆಯಲ್ಲ, ನಾನು ಫಾರಿಯಾ. ಉಯ್ ಉಯ್ ಉಯ್.
ಸೊ ಫ್ರೆಂಡ್ಸ್, ನೈಟಿಗೆ ಬಂದು ಇವಾಗ ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಸೊ ನಾನು ಹೇಳೋ ಥರ ಒಂದು ಸತಿ ಮಾಡಿ ನೋಡಿ, ಕಸರೇನೇ ಇರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ನಾನು ಆಲೂಗಡ್ಡೆ ಮತ್ತು ಹಾಗಲಕಾಯಿನ ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸೊ ಹುರಿಯೋದ್ರಿಂದ ಕಸರೆ ಸ್ವಲ್ಪ ಕಮ್ಮಿ ಆಗುತ್ತೆ ಎಣ್ಣೆ ಹಾಕಿ. ಸೊ ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಹಾಕಿ ಹಾಗೆ ಹುರ್ಕೊತಾ ಇದ್ದೀನಿ. ರುಬ್ಬೋದಕ್ಕೆ ಬಂದು ನಾನು ಈರುಳ್ಳಿ ಮತ್ತು ಟೊಮೊಟೊನ ಗ್ರೈಂಡ್ ಮಾಡಿಕೊಂಡು ಆ ಪೇಸ್ಟನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಸೊ ಇವಾಗ ನೋಡಿ, ನೀರು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಹಾಗೆ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನೀವು ಖಾರ ಎಷ್ಟು ತಿಂತೀರೋ ಅದ್ರ ಪ್ರಕಾರ ಖಾರದ ಪುಡಿ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನು, ಒಂದೂವರೆ ಸ್ಪೂನಷ್ಟು ನಾನು ಧನಿಯಾ ಪೌಡರ್ ಹಾಕ್ಕೊತಾ ಇದ್ದೀನಿ. ಸೊ ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗಲಕಾಯಿ ಮತ್ತು ಆಲೂಗಡ್ಡೆ ಬೇಯಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ನೀರು ಹಾಕ್ಕೊತೀನಿ. ಸ್ವಲ್ಪ ಹಾಗಲಕಾಯಿನೂ ಬೇಯಬೇಕಲ್ವ, ಇದು ಬೇಯ್ತಾ ಬೇಯ್ತಾ ನೀರೆಲ್ಲ ಹಿಮ್ರೋಗುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊತೀನಿ. ಆಮೇಲೆ ಇದು ಚೆನ್ನಾಗಿ ಕುದ್ದಿದ್ದಾದಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ನೀರೂ ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ಕಸರೆ ಅಲ್ವಾ, ಸ್ವಲ್ಪ ಟೊಮೊಟೊನೂ ಹಾಕ್ಕೊಂಡಿದ್ದೀನಿ, ಹುಳಿನೂ ಇದೆ. ಹಾಗೆ ಇವಾಗ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಮೂರೂ ಬ್ಯಾಲೆನ್ಸ್ ಆದರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಬೆಲ್ಲ ಹಾಕ್ಕೊಂಡು ಮತ್ತು ಚೆನ್ನಾಗಿ ಕುದಿಸ್ಕೊಂಡ್ರೆ ಹಾಗಲಕಾಯಿ ಪಲ್ಯ, ಹಾಗಲಕಾಯಿ ಗೊಜ್ಜು ರೆಡಿ ಆಗುತ್ತೆ. ನಿಜ ಹೇಳ್ತಾ ಇದ್ದೀನಿ, ಸ್ವಲ್ಪನೂ ಕಸರೆ ಇರಲಿಲ್ಲ, ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನಾನು ಇದಕ್ಕೆ ಚಪಾತಿ ಮಾಡ್ಕೊಂಡಿದ್ದೆ. ಸೊ ನೈಟ್ ಡಿನ್ನರ್ ಬಂದು ಹಾಗಲಕಾಯಿ ಗೊಜ್ಜು ಮತ್ತು ಚಪಾತಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ನನಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.